Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಒಂದು ಮೋಟಿವೇಶನ್ ವೀಡಿಯೋ ಬಂದು ನಾಳೆಯ ಚಿಂತೆಯ ಬಿಡು. ನಿಜ ಅಲ್ಲ ಫ್ರೆಂಡ್ಸ್, ನಾಳೆ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ಇವತ್ತಿನ ಬಗ್ಗೆ, ಈ ಕ್ಷಣದ ಬಗ್ಗೆ, ಈ ನಿಮಿಷದ ಬಗ್ಗೆ ಯೋಚನೆ ಮಾಡೋಣ. ಯಾಕೆಂದರೆ ಇರೋದು ಮೂರು ನಿಮಿಷದ ಜೀವನ ಅಷ್ಟೇ, ಮೂರು ದಿವ ದಿವಸದು ಅಂತಲೂ ಇಲ್ಲ. ಯಾಕಂದರೆ ಆಲ್ರೆಡಿ ನಮ್ಮ ಜೀವನದಲ್ಲಿ ಒಂದಂತ ಎರಡಂತ ದಾಟೋಗಿದ್ದೀವಿ, ಇನ್ನಿರೋದು ಒಂದೇ ಅಂತ. ಅದು ಯಾವ ಕ್ಷಣ, ಯಾವ ನಿಮಿಷ, ಯಾವ ಟೈಮಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ, ಯಾವ ಸೆಕೆಂಡಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ. ಹಾಗಾಗಿ ನಾಳೆ ಬಗ್ಗೆ ಯೋಚನೆ ಬಿಟ್ಟು ಇವತ್ತಿನ ಬಗ್ಗೆ ಯೋಚನೆ ಮಾಡೋಣ. ಯಾಕಂದರೆ ನಾವೇನು ತಿನ್ನಬೇಕು, ಯಾವ ಥರ ಸೋಕಿ ಮಾಡಬೇಕು, ಏನು ಎಂತು ಇವತ್ತಿಗೆ ಮಾಡಿ ಬಿಟ್ಬಿಡೋಣ. ಯಾಕಂದರೆ ನಾಳೆ ಏಳ್ತೀವಿ ಅನ್ನೋದು ಗ್ಯಾರಂಟಿ ನಮಗಿಲ್ಲ. ಯಾಕಂದರೆ ರಾತ್ರಿ ಮಲಗಿದವರು ಬೆಳಗ್ಗೆ ಏಳ್ತೀವಿ ಅನ್ನೋದೇ ಗೊತ್ತಿಲ್ಲ, ಇವಾಗ ಕೂತಿದ್ದವರು ಇನ್ನು ಎರಡು ನಿಮಿಷಕ್ಕೆ ನಾವು ಎದ್ದೇಳ್ತೀವಿ ಅನ್ನೋ ಗ್ಯಾರಂಟಿ ಇರಲ್ಲ. ಹಾಗಾಗಿ ಬೆಳಿಗ್ಗೆ ಮಲಗಿದವ ಮಧ್ಯಾಹ್ನ ಏಳ್ತೀನಿ ಅನ್ನೋ ಗ್ಯಾರಂಟಿ ಇಲ್ಲ, ಮಧ್ಯಾಹ್ನ ಮಲಗಿದವ ರಾತ್ರಿ ಏಳ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ಈ ಕ್ಷಣಕ್ಕೆ ಬದುಕೋಣ, ನಾಳೆದು ಚಿಂತೆನ ಬಿಡಬೇಕು. ನಾಳೆ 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 ಅನ್ನೋದು ಅದು ಯಾವತ್ತೂ ಇರುತ್ತೆ. ನಾಳೆ ಅನ್ನೋದು ನಮ್ಮ ಜೀವನದಲ್ಲಿ ಬರುತ್ತೋ ಅನ್ನೋದು ನಮಗೇ ಗೊತ್ತಿಲ್ಲ. ಏ ನಾಳೆ ಬಗ್ಗೆ ಹೇಗೆ ಭರವಸೆ ನಾವು ಇಟ್ಕೊಳ್ಳೋಕ್ಕಾಗುತ್ತೆ ಅಲ್ವಾ? ನಾಳೆ ಬ ನಾಳೆಯ ದಿನದ ಭರವಸೆ ನಾವು ಬೇಕು ಅಂದರೆ ಹಿಂದಿನ ಜೀವನನ ತುಂಬ ಚೆನ್ನಾಗಿ ಸುಖಕರವಾಗಿ ಇಟ್ಕೋಬೇಕು. ಇವತ್ತು ಎದ್ವಾ, ದೇವ್ರ ಧ್ಯಾನ ಮಾಡಿದ್ವಾ, ಹೊಟ್ಟೆ ತುಂಬ ಊಟ ಮಾಡಿದ್ವಾ, ಇಷ್ಟಪಟ್ಟು ಊಟ ಮಾಡಿದ್ವಾ, ಇಷ್ಟಪಟ್ಟಿದ್ದೇ ತಿಂದ್ವಾ, ಇದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತು ತಿನ್ನಿ, ಬೆಳಗ್ಗೆ ಎದ್ದರೆ ನಮ್ಮ ಅದೃಷ್ಟ, ಬೆಳಗ್ಗೆ ಎದ್ದಿಲ್ಲ ಅಂದರೆ ನಮ್ಮ ದುರಾದೃಷ್ಟ. ಹಾಗೆ ಶಿವ ಯಾವಾಗ ನಮ್ಮನ್ನು ಕರೀತಾನೋ ಗೊತ್ತಿಲ್ಲ, ಯಾವ ಟೈಮಲ್ಲಿ ಕರೀತಾನೋ ಗೊತ್ತಿಲ್ಲ. ಅದಕ್ಕೆ ಇರೋವಷ್ಟು ದಿನ ಚೆನ್ನಾಗಿರೋಣ. ನಾನು ನಾನು ನಿಂದು ಅಂತ ಹೊಡೆದಾಟ ಕಚ್ಚಾಟ ಇದೆಲ್ಲ ಕ್ಷಣಿಕ ಫ್ರೆಂಡ್ಸ್. ಯಾಕಂದರೆ ಸತ್ತಾಗ ನಮ್ಮನ್ನು ಯಾರು ನೋಡೋಕ್ಕೆ ಬರ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಹುಟ್ಟಿದಾಗಲೂ ನಮ್ಮನ್ನ ಯಾರು ಬಂದು ನೋಡಿರ್ತಾರೆ ಅಂತ ಗೊತ್ತಿಲ್ಲ, ಸತ್ತಾಗ್ಲೂ ಬಂದು ನಮ್ಮನ್ನು ಯಾರು ನೋಡಿ ನೋಡಿದ್ದಾರೆ ಅಂತ ಗೊತ್ತಾಗಲ್ಲ. ಈ ಮಧ್ಯದಲ್ಲಿ ನಾಳೆ ಬಗ್ಗೆ ಯೋಚನೆ ಮಾಡಿಕೊಂಡು ನಮ್ಮ ಜೀವನಗಳನ್ನ ವ್ಯರ್ಥ ಮಾಡಿಕೊಂಡು ಜೀವನ ಜಿಗುಪ್ಸೆ, ಅಯ್ಯೋ ಅಂತ ನಾಳೆ ಮಾಡಿದ್ರಾಯ್ತು ನಾಳೆ ಮಾಡಿದ್ರಾಯ್ತು ಅಂತ ಅರ್ಧ ಆಯುಸ್ಸನ್ನ ನಾವು ಅಲ್ಲೇ ಕಳೆದೋಗಿರ್ತೀವಿ. ಯಾಕಂದರೆ ನಮ್ಮ ಜೀವನದಲ್ಲಿ ಮೂರು ಹಂತ, ಮೂರು ಹಂತದಲ್ಲಿ ಎರಡು ಹಂತ ಆಲ್ರೆಡಿ ಕಳೆದೋಗಿದೆ, ಇನ್ನಿರೋದು ಒಂದು ಹಂತ. ಅದನ್ನಾರು ನಾವು ಇವತ್ತಿಗೋಸ್ಕರ ಬದುಕೋಣ, ನಾಳೆಗೋಸ್ಕರ ಅಲ್ಲ. ಯಾರಿಗಾಗಿ ಹೊಡೆದಾಟ ಅಲ್ವಾ? ಇವತ್ತು ಇದ್ದು ಇವತ್ತು ಜಯಿಸಬೇಕು, ಇವ ನಾಳೆ ಮಾಡ್ತೀವಿ ಅನ್ನೋದನ್ನ ಬಿಟ್ಟು ಬಿಡಬೇಕು. ಇವತ್ತೇ ಮಾಡ್ದೋ, ಈಗಲೇ ಮಾಡ್ದೋ, ಈ ಕ್ಷಣಕ್ಕೆ ಮಾಡ್ದೋ, ಅದು ಸೋಲಾದರೂ ಸರಿ ಗೆಲುವಾದರೂ ಸರಿ ಮುಂದೆ ಹೆಜ್ಜೆ ಇಡಬೇಕು. ನಾನು ಇವತ್ತು ಮಾಡೋಕ್ಕಾಗುತ್ತಾ ಮಾಡ್ತೀನಿ, ನಾಳೆ ಅನ್ನೋದು ಬರೀ ಹಾಳಿನ ಕೆಲಸ. ನಾಳೆ ಮಾಡಿದ್ರಾಯ್ತು, ನಾಡಿದ್ದು ಮಾಡಿದ್ರಾಯ್ತು, ಆಚೆ ನಾಡಿದ್ದು ಮಾಡಿದ್ರಾಯ್ತು, ಇದು ನಾಳೆ ಬಗ್ಗೆ ಯೋಚನೆ ಅಷ್ಟೇ. ಇವತ್ತಿನ ಬಗ್ಗೆ ಯೋಚನೆ ಮಾಡಬೇಕು, ಈ ಕ್ಷಣದ ಬಗ್ಗೆ ಯೋಚನೆ ಮಾಡಬೇಕು. ನನ್ನ ಜೀವನ ಅಷ್ಟೇ ಫ್ರೆಂಡ್ಸ್, ನಾನು ಯಾವತ್ತೂ ಈ ಕ್ಷಣಕ್ಕೋಸ್ಕರ ಇರ್ತೀನಿ. ಇರೋದ್ರಲ್ಲಿ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ನಗ್ನಗ್ತಾ ಎಲ್ಲರೂ ಒಂದೇ ಅಂತ ಭಾವಿಸ್ಬೇಕು. ಹೊಡೆದಾಟ ಬಡ್ದಾಟ ಹಸುವೆ ಏನು ಮನುಷ್ಯನಲ್ಲಿ ನೂ ಇಲ್ಲಿ ಮೂರು ಪರ್ಸೆಂಟಲ್ಲಿ ಎರಡು ಪರ್ಸೆಂಟು ಹಸುವೆ, ಹೊಟ್ಟೆ ಕಿಚ್ಚು ಇದರಲ್ಲೇ ಕಳೆದೋಗ್ತೀವಿ. ಇನ್ನಿರೋದು ಒಂದು ಭಾಗ. ಆ ಒಂದು ಭಾಗನ ನಾವು ನಮಗೋಸ್ಕರ ಮೀಸಲಿಡಬೇಕು, ನಮ್ಮ ಖುಷಿಗೋಸ್ಕರ ಮೀಸಲಿಡಬೇಕು, ನಾವು ನಾವಾಗಿರಬೇಕು. ಫ್ರೆಂಡ್ಸ್, ನಾಳೆ ಬಗ್ಗೆ ಚಿಂತೆ ಮಾಡಬೇಡಿ, ಇವತ್ತಿನ ಬಗ್ಗೆ ಚಿಂತೆ ಮಾಡಿ. ಜೀವನದಲ್ಲಿ ಇವತ್ತಿನ ಬಗ್ಗೆ ಯಾವನ್ ಬ ಯಾರು ಬದುಕ್ತಾರೋ ಅವ್ನಿಗೆ ಆಯಸ್ಸು ಜಾಸ್ತಿ ಅಂತ. ಯಾಕಂದರೆ ಅವನು ನಾಳೆ ಬಗ್ಗೆ ಯೋಚನೆ ಮಾಡಲ್ಲ. ನಾಳೆ ಬಗ್ಗೆ ಯೋಚನೆ ಮಾಡಿದ್ರೆ ಅಂಥವ್ರಿಗೆ ಆಯಸ್ಸು ಕಡಿಮೆ. ಇವ ಇರೋಷ್ಟು ದಿನ ಖುಷಿಯಾಗಿರಬೇಕು. ಯಾಕೆ ಅಂದರೆ ಎಲ್ಲ ಬರೀ ನಾಳೆದು, ನಾವು ಸಂಪಾದನೆ ಮಾಡಬೇಕು, ನಾಳೆ ಅದು ಮಾಡಬೇಕು, ನಾಳೆ ಇದು ಮಾಡಬೇಕು, ನಾಳೆಗೆ ಹಾಕಿದ್ರಾಯ್ತು, ನಾಳೆ ಬಿಟ್ಟರಾಯ್ತು ಅಂತ. ನಾಳೆ ಅದೆಲ್ಲ ಮಾತಾಡಿಸ್ಬೇಕಾ, ಹಿಂದೆ ಮಾತಾಡಿಸ್ಬಿಡಿ. ಜಗಳ ಆಡಬೇಕಾ, ಹಿಂದೆ ಜಗಳ ಆಡಿ, ಹಿಂದೆ ಮಾತಾಡಿ, ಹಿಂದೆ ಬಿಟ್ಬಿಡಿ. ಯಾಕಂದರೆ ನಾಳೆ ಜಗಳ ಆಡೋಕ್ಕೆ ನಾವಿರ್ತೀವೋ ಗೊತ್ತಿಲ್ಲ, ನಾಳೆ ಆ ಮನುಷ್ಯನ ಜೊತೆ ವಾದ ಮಾಡೋಕ್ಕೂ ನಾವಿರ್ತೀವೋ ಅಂತ ಗೊತ್ತಿರೋಕ್ಕಿಲ್ಲ. ಅಶ್ ಇಷ್ಟೇ ಜೀವನ. ನಾಳೆ ಬಗ್ಗೆ ಬಿಟ್ಟು ಇವತ್ತು ಯಾರು ಬದುಕ್ತಾರೋ ಅವನೇ ಸುಖಕಾರಿ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಖಂಡಿತ ಮರಿಬೇಡಿ, ಹಾಗೆ ಕಮೆಂಟ್ ಹಾಕಿ. Okay friends, bye.